Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಓ ಹಿಂದೆ ಗಜಿ ಬಿಜಿ ಏನು ಅನ್ಕೋಬೇಡ್ರಿ ಫ್ರೆಂಡ್ಸ್, ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಇವತ್ತು ಸೋಮವಾರ. ಇವತ್ತಿಂದ ಹಬ್ಬ ಪೂಜೆ ಎಲ್ಲ ಸ್ಟಾರ್ಟ್ ಆದ, ಅದಕ್ಕೋಸ್ಕರ ಇಲ್ಲಿ ಫ್ರೆಂಡ್ಸ್ ಇನ್ನೂ ಎಚ್ಚರ ಇಲ್ದಿರ ಬಿತ್ಕೊಂಡೈತೆ, ಈಗ ಎದ್ದೈತೆ. ಇನ್ನೊಂದು ಅರ್ಧ ಗಂಟೆ ಮೊಬೈಲ್ ನೋಡ್ಬಿಟ್ಟು ಆಮೇಲೆ ಸ್ಟಡಿ ಆಗ್ತಿದೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಸ್ವಲ್ಪ ಬೇಗನೆ ಇದ್ದೆ. ನಾನು ಒಂದು ಸ್ವಲ್ಪ ಹೊರಗಡೆ ದೇವಸ್ಥಾನಕ್ಕೆ ಹೋಗೋದೈತೆ, ಅದಕ್ಕೆ ಫಸ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಬಿಟ್ಟು ಆಮೇಲೆ ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗ ಕಿಚನ್ ಎಲ್ಲ ಒಂಚೂರು ಕ್ಲೀನ್ ಮಾಡಿಕೊಂಡು, ಆಲ್ರೆಡಿ ನೈಟೇ ಕ್ಲೀನ್ ಮಾಡಿರ್ತೀನಿ ಫ್ರೆಂಡ್ಸ್. ನಾನ್ ವೆಜ್ ನೆನ್ನೆ ಮಾಡಿದ್ದಲ್ಲ, ಅದೆಲ್ಲ ಸ್ಮೆಲ್ ಹೋಗಬೇಕು ಅಂತಂದರೆ ಕಿಚನ್ ಕ್ಲೀನರಲ್ಲಿ ಈ ಥರ ಒಂದು ಕಿಚನ್ ಕ್ಲೀನರಲ್ಲೇ ಎಲ್ಲ ಸ್ಪ್ರೇ ಮಾಡಿ ನೀಟಾಗಿ ಒರೆಸ್ಬಿಟ್ರೆ ಸ್ಮೆಲ್ ಇರಲ್ಲ, ನಾನ್ ವೆಜ್ ಸ್ಮೆಲ್ಲು ಫ್ರೆಂಡ್ಸ್. ಆವಾಗ ಹಬ್ಬ ಸ್ಟಾರ್ಟ್ ಆಗ್ತೈತೆ. ಕಿಚನ್ ಕ್ಲೀನ್ ಮಾಡಿಬಿಟ್ಟು ದೋಸೆ ಇಟ್ಟರು ಉಬ್ಬಿ ಬಂದೈತೆ ಫ್ರೆಂಡ್ಸ್, ಪರವಾಗಿಲ್ಲ ನನ್ನ ಅದೃಷ್ಟ. ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ ಇವಿಷ್ಟು ಟಿಫನ್ ಶಿವನಿಗೆ ರೆಡಿ ಮಾಡಿಟ್ಬಿಟ್ಟು ಹತ್ತು ಗಂಟೆ ಮೇಲೆ ಹೋಗಿ ಹಿಂಗೆ ಬಂದು ಸಂಜೆ ಮೇಲೆ ಪೂಜೆ ಮತ್ತೆ ಪೂಜೆ ಅದು ಇದು ಸ್ಟಾರ್ಟ್ ಮಾಡ್ಕೊಳ್ಳೋದೆ ಫ್ರೆಂಡ್ಸ್. ಹ್ಯಾಪಿ ದೀಪಾವಳಿ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡಿರಿ. ನಾನು ಕಿಚನ್ ಕ್ಲೀನಿಂಗಿಂದ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಕಡೆ ದೀಪಾವಳಿ ಅಂದರೆ ತುಂಬ ದೊಡ್ಡ ಹಬ್ಬನೇ ಫ್ರೆಂಡ್ಸ್, ಸಖತ್ತಾಗಿ ಮಾಡ್ತಾರೆ. ಇವತ್ತಲ್ಲ ನಾಳೆಯಿಂದ ಮೇನ್ ಸ್ಟಾರ್ಟ್ ಆಗೋದು. ಕಜ್ಜಾಯ ಅದು ಇದು ಏನೇನೋ ಮಾಡ್ತಾರೆ. ನಾನು ಮಾಡ್ತೀನಿ ಅಂತ ಶಿವಾಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅಟ್ಲೀಸ್ಟ್ ನಾವು ಗಂಗೆ ಪೂಜೆ ಮಾಡಲಿಲ್ಲ ಅಂದರೂ ತಿನ್ನಕ್ಕಾದ್ರೂ ಮಾಡ್ಬೋದಲ್ಲ, ಈ ಥರ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಶಿವ ಏನು ಹೇಳ್ತೈತೋ ಏನೋ ಗೊತ್ತಿಲ್ಲ, ಹಬ್ಬ ಮಾಡೋಕ್ಕೂ ಸಹ ಗಂಡನ ಪರ್ಮಿಷನ್ ಬೇಕು ಫ್ರೆಂಡ್ಸ್. ಆ ಲೆವೆಲಿಗೆ ನಮ್ಮ ಪ್ರಪಂಚ ಇಳಿದೋಗ್ಬಿಟ್ಟೈತೆ. ಈ ಸ್ಪ್ರೇನ ದಿನ ನಾನು ಸ್ಪ್ರೇ ಮಾಡಲ್ಲ ಫ್ರೆಂಡ್ಸ್. ನಾನ್ ವೆಜ್ ಮಾಡಿದ್ದು ಮಾರನೇ ದಿನ ಅದೇ ಸ್ಮೆಲ್ ಇರ್ತೈತಲ್ಲ, ನಾವು ಎಷ್ಟೇ ಸೋಪ್ ಹಾಕಿ ತೊಳೆದ್ರು ನಾನು ಅದಕ್ಕೆ ಒಂದ್ಸಲ ಸ್ಪ್ರೇ ಮಾಡಿಬಿಟ್ರೆ ನಿಂಬೆ ಹಣ್ಣು ಥರ ಘಮ ಘಮ ಅಂತ ಸ್ಮೆಲ್ ಇರ್ತೈತೆ. ಆವಾಗ ಮೈಂಡ್ ಫ್ರೀ ಆಗ್ತೈತೆ. ಚೆನ್ನಾಗಿ ಹಿಂದಿನ ದಿನ ತಿನ್ನೋವಾಗ ಚೆನ್ನಾಗಿ ತಿಂತೀನಿ, ಮಾರನೇ ದಿನ ಫುಲ್ಲು ನಾನ್ ವೆಜ್ ಅಂದ್ರೆ ಆಗಲ್ಲ ಅನ್ನೋ ಥರ ಬಿಲ್ಡಪ್ ಫ್ರೆಂಡ್ಸ್.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫ್ರೆಂಡ್ಸ್, ಇದು ನಿಂಬೆಹಣ್ಣು ಕಟ್ ಮಾಡಿದ್ದೆ ಇದ್ರ ಮೇಲೆ ಶೆಲ್ಫ್ ಮೇಲೆ, ಅದು ಹಂಗೆ ವೈಟ್ ವೈಟ್ಗೆ ಐತೆ, ಅದು ಹೋಗ್ತಾನೆ ಇಲ್ಲ. ಪ್ರತಿ ಸಲ ಅನ್ಕೊಳ್ತೀನಿ ಶೆಲ್ಫ್ ಚೆನ್ನಾಗಿ ಕಾಣಿಸಲ್ಲ, ನಿಂಬೆಹಣ್ಣು ಕಟ್ ಮಾಡೋದು ಬೇಡ ಶೆಲ್ಫ್ ಮೇಲೆ ಅಂತ, ಮತ್ಬಿಟ್ಟು ಮತ್ತೆ ಅದ್ರ ಮೇಲೆ ಕಟ್ ಮಾಡ್ಬಿಟ್ಟು ಈ ಗತಿ ಮಾಡಿಟ್ಟಿರ್ತೀನಿ ಫ್ರೆಂಡ್ಸ್. ಮೈ ಮೇಲೆ ಪ್ರಜ್ಞೆ ಇಲ್ಲ.
ಚೆನ್ನಾಗಿ ಹೇಳಿದ್ರಿ.
ದೀಪಾವಳಿ ಸ್ಟಾರ್ಟು, ಇನ್ನೂ ಪಟಾಕಿ ಬಾಕ್ಸ್ ಬಂದಿಲ್ಲ ಮನೆಗೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಸುಪ್ರಭಾತ ಥರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬೈಗೊಳ್ಳೋಣ ಹಬ್ಬದಲ್ಲಿ. ಯಾಕೆ ಇಷ್ಟೊತ್ತಿಗೆ ಏನಕ್ಕೆ ಎದ್ದೊಳ್ತಾ ಇದೆಯಾ? ಇಷ್ಟೊತ್ತಿಗೆ ಏನಕ್ಕೆ ಎದ್ದೊಳ್ತಾ ಇದೆಯಾ? ನಾನು ಅಡುಗೆ ಮಾಡೋರ್ಗು ಮಲ್ಕೋ, ಆಮೇಲೆ ಎದ್ದೊಳು.
ಯಾಕೆ ಮಲಿಕೊಂತದ?
ಇನ್ನೇನು ಚಳಿ ಮಳೆ ಬೀಳ್ತೈತೆ ಫ್ರೆಂಡ್ಸ್, ಮಲ್ಕೊಳ್ದಿರ. ಆಯ್ತಪ್ಪ ಎದ್ದೋಗು, ಹೊಲ ಹುಟ್ಟುಬಿಟ್ಟು ಬರೋಗ ಆ ಕಡೆ ಹೋಗಿ.
ಮಳೆ ಬರ್ತೈತೆ.
ಹಾ ಹನಿ ಬೀಳ್ತೈತೆ, ಅದಕ್ಕೆ ಮಲ್ಕೊಪ್ಪ ಇನ್ನು ಸ್ವಲ್ಪ ತೊಗೊಂಡಿದ್ದು. ನಿಮ್ಮ ಪ್ರೀತಿ ಜಾಸ್ತಿ ಆಗಿ ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡೇನೋ.
ಎಂಟು ಗಂಟೆ ಎಂಟು ಗಂಟೆ ಆಗುತ್ತಲ್ಲ.
ಎಂಟು ಗಂಟೆ ಆದ್ರೂ ಮಳೆ ಬಿದ್ದರೆ ಮಲ್ಕೋದಾ ಇರಬೇಕು. ನಮಗಂತೂ ಹೆಣ್ಮಕ್ಳಿಗೆ ಅದೃಷ್ಟ ಇಲ್ಲ, ಗಂಡು ಮಕ್ಳಿಗಾದ್ರೂ ಅದೃಷ್ಟ ಐತೆ, ಮಲ್ಕೊಳ್ರಿ ಮಳೆ ಬೀಳೋ ಟೈಮಲ್ಲಿ. ಇಷ್ಟು ನಮ್ಮ ಕಿಚನ್ ಕ್ಲೀನಿಂಗ್ ಫ್ರೆಂಡ್ಸ್. ಈಗ ಮೊದಲು ಆಲೂಗಡ್ಡೆ ಬೇಯಿಸಕ್ಕೆ ಹಾಕಬೇಕು. ಆಲೂಗಡ್ಡೆ ಬೇಗ ಬೇಯಬೇಕು ನಮಗೆ ಅಂದರೆ, ಅದೇ ಫ್ರೆಂಡ್ಸ್ ದೋಸೆಗೆ ಆಲೂಗಡ್ಡೆ ಪಲ್ಯ ಮಾಡ್ತೀನಲ್ಲ, ಅದಕ್ಕೆ ಈ ಥರ ಅರ್ಧ ಕಟ್ ಮಾಡಿ ಮಧ್ಯಕ್ಕೆ ಈ ಥರ ಬೇಯಿಸ್ಕೊಂಡ್ರೆ ಬೇಗ ಬೇಯ್ತೈತೆ. ಈ ಥರ ನಮಗೆ ಅರ್ಜೆಂಟ್ ಟೈಮಲ್ಲಿ, ಅದಕ್ಕೆ ಇದೇ ಟಿಪ್ ಫಾಲೋ ಮಾಡ್ತೀನಿ ನಾನು.
ಕಾಫಿ ಟೀ ಏನು ಕೇಳಬೇಡಪ್ಪ ಇವತ್ತು, ಯಾಕಂದರೆ ಹಣ್ಣೈತೆ ಫ್ರೆಂಡ್ಸ್. ದೇವ್ರಿಗೆ ಇವತ್ತು ಹಬ್ಬ ಸ್ಟಾರ್ಟ್ ಅಲ್ಲ, ಕಸ್ಟರ್ಡಿಂದ ಸ್ಟಾರ್ಟ್ ಮಾಡೋಣ ನೈವೇದ್ಯಕ್ಕೆ ಅಂತ. ಇದನ್ನು ನೀಟಾಗಿ ತೊಳ್ಕೊಬಾರದು,
ಏಯ್ ಅಡೆ ಮಾಡ್ತಾವ ಅಡೆ.
ಹಿಂಗೆ ಆಲೂಗಡ್ಡೆನ ಬೇಯಿಸಾಕಿಡ್ಬೇಕು ಫ್ರೆಂಡ್ಸ್. ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ಶಿವಾಗೆ ಚೋಟ ಊಟ ಮಕ್ಕಂಡ್ರೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಬರ್ತಾ ಬರ್ತಾ ನಿನಗೆ ಚಳಿ ಅಂದರೆ ಪಾಪ ಅವ್ರಿಗೆ, ಅವ್ರ ಬಟ್ಟೆನೇ ಹಾಕ್ಲಿಲ್ಲ, ಅದು ಬೇರೆ. ಹೆಂಗೆ ಡಮ ಡಮ <laughs> ಇಬ್ರು ನಡುಕ್ತವ್ರೆ ಪಟಾಕಿ ಸೌಂಡ್ಗೆ. ಬಾ, ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಬಿಡು ಅವ್ರಿಬ್ರನ್ನ. ನೀವು ಹೆದ್ರ್ಕೋಬೇಡ್ರಿ, ಬನ್ರಿ, ನಾನಿದ್ದೀನಿ. ಬಾರೋ. ಏನಪ್ಪ ವಜ್ರ ಮುನಿ ಥರ ಕಾಣಿಸ್ತಿದ್ಯಾ ಅವ್ರ ಕಣ್ಣಲ್ಲಿ ನೀನು? ಬಾ ಚೋಟು, ಚಳಿ ಬಿಡಪ್ಪಿ ಪಾಪ.
ಹ್ಞೂ ಕರ್ಕೊ.
ಬಾ ಚೋಟು ಬಾ. ಇಲ್ಲೆಲ್ಲಾದ್ರೂ ಬೆಚ್ಚಗೆ ಒಂದು ಕಡೆ ಕೂತ್ಕೋ, ತಿನ್ನಕ್ಕೆ ಮಾತ್ರ ಏನು ಇಲ್ಲ, ಕೇಳಬೇಡ ಸ್ವಲ್ಪ ಹೊತ್ತು. ದೋಸೆ ಹಿಟ್ಟ ಸ್ವಲ್ಪ ಸೈಡ್ಗೆ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಒಳ್ಳೆ ಟೈಮ್ಗೆ ದೋಸೆ ಇಟ್ಟರು ಬಿದ್ದೀನಪ್ಪಿ. ನೀರೋಟ್ಲು ಮಾಡ್ತಾರಲ್ಲ ಈ ಟೈಮಲ್ಲಿ, ಇದು ಆಗ್ತೈತೆ, ಅದಕ್ಕೂ ಆಗ್ತೈತೆ ಇದು ನಮಗೆ. ಆದರೆ ಸ್ವಲ್ಪ ತೆಳ್ಳಗಾಗ್ತೈತೆ, ಅಕ್ಕಿ ಮಿಕ್ಸ್ ಮಾಡ್ಕೋಬೋದು. ನಾನು ಸೋಡಾ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್ ರಾತ್ರಿ, ಅದು ಸ್ವಲ್ಪ ತಿಂದ್ರೆ ಹೊಟ್ಟೆ ತುಂಬ ಹೋಗ್ತೈತೆ, ಒಂಥರ ಅನಿಸ್ತಾ ಇರ್ತೈತೆ ಅಂದ್ಬಿಟ್ಟು. ನೋಡಿದ್ರೆ ಉಕ್ಕಿ ಬಂದೈತೆ, ಪರವಾಗಿಲ್ಲ. ಒಂದೊಂದ್ಸಲ ಈ ಟಾಮುನು ಚೋಟನ ಮನೆ ಒಳಗೆ ಕರೆದು ದೊಡ್ಡ ತಪ್ಪು ಮಾಡಿದ್ನಲ್ಲ ಅನ್ಸ್ತೈತಿ ಈಗ. ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇರೆ ಅಡುಗೆ ಮಾಡ್ಕೋಬೋದು ಫ್ರೆಂಡ್ಸ್. ದೋಸೆನೋ ಪಡ್ಡುನೋ ಇಡ್ಲಿನೂ ಮಾಡ್ಬೋದು. ದೋಸೆ ಹಿಟ್ಟಲ್ಲೇ ನಾನು ಇಡ್ಲಿ ಮಾಡೋದು ಫ್ರೆಂಡ್ಸ್.
ಟಿ ಶರ್ಟ್ ತಿರ್ಬಾಕೊಂಡಿದ್ದೀನಿ
ಹಾಂ,
ಟಿ ಶರ್ಟ್ ತಿರ್ಬಾಕೊಂಡಿದ್ದೀನಿ.
ಬಟ್ಟೆ ಉಲ್ಟಾ ಹಾಕ್ಕೊಂಡಿದೀಯಾ ಅಂದರೆ ನೀನು ಎಲ್ಲೋ ಇದೆಯಾ, ಯಾವುದೋ ಲೋಕದಲ್ಲಿ ಇದೆಯಾ ಅಂತ ಅರ್ಥ. ನೀನು ಇಲ್ಲಿಲ್ಲ ಬಿಡಪ್ಪಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಟರೆ ಮ್ಯಾರಿನೇಟ್ ಆಗ್ತಾ ಇರ್ತೈತೆ. ಸ್ವಲ್ಪ ಉಪ್ಪೆಲ್ಲ ಎಲ್ಲ ಕಡೆ ಟೇಸ್ಟ್ ಸ್ಪ್ರೆಡ್ ಆಗ್ತಾ ಇರ್ತೈತೆ ಫ್ರೆಂಡ್ಸ್.
ಅಮ್ಮ ಅಮ್ಮ ಕನ್ನಡ ಮಾತೃಭಾಷೆ ತಾನೆ?
ಏನೇನು ಭಾಷೆಗಳು ಇದನ್ನ ಸೈಡಲ್ಲಿ ಇಟ್ಟು ಇವಾಗ ನಾನು ಚಟ್ನಿಗೆ ಮತ್ತೆ ಆಲೂಗಡ್ಡೆ ಬೇಯಿಸೋಕ್ಕಾಗಿದ್ದೀನಲ್ಲ ಫ್ರೆಂಡ್ಸ್, ಪಲ್ಲಿಕ್ಕೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಬೇಕಲ್ಲ. ಅಪ್ಪಿ ತೆಂಗಿನಕಾಯಿ ಸುಲ್ ಸುಲ್ಕೊಡು.
ಕಡಲೆಕಾಯಿ ಇಲ್ಲ, ಕಡಲೆ ಬೀಜ.
ಕಡಲೆ ಬೀಜ ಒಬ್ಬ ನಮ್ಮನೇಲಿ ಕಡಲೆ ಬೀಜ ಉಳಿತೈತೆ ಅದು ಜೀವಂತವಾಗಿ ಅಂತ ನೀನು ಹೆಂಗ ಅನ್ಕೊಂಡೆ ಅಪ್ಪಿ? ಶಿವ ಕಡಲೆ ಬೀಜಕ್ಕೆ ಮಾತ್ರ ಕಣ್ಣಿಗೆ ಬಿದ್ರೆ ಮುಗೀತು ಫ್ರೆಂಡ್ಸ್, ತಿಂದಾಕ್ಬಿಡ್ತೈತೆ ಹಂಗೆ. ಓನ್ ಮಗನೇ ಅಪ್ಪಿ, ಅವ್ನು ನನ್ನ ಮುಖ ಮುಖ ನೋಡ್ತಾವನೆ. ಬಿಸ್ಕೆಟ್ ಐತಲ್ಲ, ಇವ್ರಿಗೆ ಲಂಚ ಕೊಡೋವರೆಗೂ ನಾನು ಕೆಲಸ ಮಾಡಕ್ ಬಿಡಲ್ಲ ಇವರು. ತಗೊಳ.
ಹಬ್ಬದಲ್ಲಿ ಮಳೆ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಹಿಂಸೆ ಫ್ರೆಂಡ್ಸ್. ಒಂದೊಳ್ಳೆ ರಂಗೋಲಿ ಹಾಕೋಕ್ಕಾಗಲ್ಲ. ಬಾಗಿಲು ತೊಳೆದು ಬಿಟ್ಟಿದ್ದೀನಿ, ಆ ನೀರು ಬೀಳ್ತಾನೆ ಐತೆ. ಹೆಂಗ್ ಫ್ರೆಂಡ್ಸ್ ಕಲರ್ ರಂಗೋಲಿ ಹಾಕೋದು ನಾನು? ಅಟ್ಲೀಸ್ಟ್ ನಾಳೆ ಒಂದಿನಾದ್ರೂ ಮಳೆ ಬೀಳಲಿಲ್ಲ ಅಂದರೆ ನನ್ನ ಆಸೆ ಈಡೇರ್ತೈತೆ. ಕಲರ್ ರಂಗೋಲಿಂದನೇ ನನಗೆ ಹಬ್ಬ ಸ್ಟಾರ್ಟ್ ಆಗೋದು ಫ್ರೆಂಡ್ಸ್. ಇವತ್ತು ಸ್ಪೆಷಲ್ ಸ್ವೀಟಾಗಿ ನಾನು ಕಸ್ಟರ್ಡ್ ಮಾಡ್ತಾ ಇದ್ದೀನಲ್ಲ ದೇವ್ರಿಗೆ ಮನೆ ಪೂಜೆ ಮಾಡೋಕ್ಕೆ, ಅದಕ್ಕೆ ಸಬ್ಜಾ ಸೀಡ್ಸು ನೆನೆಸಿ ಹಾಕ್ತೀನಿ ಫ್ರೆಂಡ್ಸ್, ಚೆನ್ನಾಗಿರ್ತೈತೆ. ಮತ್ತು ಸಾ ಇದು ಶಾವಿಗೆ ಹುರಿದು ಬಿಟ್ಟು ಹಾಕಿದ್ರೆ ಫಲದ ಥರ ಮಾಡಿದ್ರೆ ಸೂಪರಾಗಿರ್ತೈತೆ. ಆದರೆ ನನಗೆ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕು, ಅದಕ್ಕೆ ಬರೀ ಸಬ್ಜಾ ಸೀಡ್ಸು, ಚಿಯಾ ಸೀಡ್ಸ್ ಅನ್ಕೋತೀನಿ ಫ್ರೆಂಡ್ಸ್. ಇದು ಯಾವುದೋ ಒಂದು ಸೀಡ್ಸು ನೆನೆಸಿಡ್ತೀನಿ. ಇವತ್ತು ಹಬ್ಬ ಫ್ರೆಂಡ್ಸ್, ಶಿವಾಗೆ ರಜೆ ಇಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಬರ್ತಾ ಇಲ್ಲ. ಅದಕ್ಕೆ ನಾನೇ ಹೋಗು ಹೇಳ್ಬಿಟ್ನಾ ಹೇಳೇಬಿಟ್ಟೆ. ಓಕೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಫ್ರೆಂಡ್ಸ್. ಹಬ್ಬದಲ್ಲಿ ಯಾವ ದೇವಸ್ಥಾನ ಏನು ಎತ್ತ surprise and suspense friends. Already ನಿಮ್ಗೆ ಗೊತ್ತಾಗ್ಬಿಟ್ಟಿರ್ತೈತೆ ಸ್ಟಾರ್ಟಿಂಗಲ್ಲೇನೆ, ನನ್ನ ತಮ್ಮನೇಲಲ್ಲೇ ಹಾಕ್ಬಿಟ್ಟಿರ್ತೀನಿ. ಆದರೂ ಒಂಥರ ಬಿಲ್ಡಪ್ಗಳು ಫ್ರೆಂಡ್ಸ್ ನಂದು. ನಡಿಲ್ಲ ಆಚೆ, ಆಚೆ ನಡಿ, ಆಚೆ ನಡಿ. ಈಗ ಬಿಸ್ಕೆಟ್ ತಿಂದೆ ತಾನೆ, ಬೆಡ್ಡು ಎತ್ತಿಲ್ಲ ಫ್ರೆಂಡ್ಸ್ ಶಿವ. ಹಾ, ಹಬ್ಬದಲ್ಲಿ ನೀರು ಕಾಯಿಸ್ಕೊಳಕ್ಕೂ ಆಗ್ತಿಲ್ಲ, ಸ್ಟವಲ್ಲೇ ನೀರು ಕಾಯಿಸ್ಕೋಬೇಕು. ಅಷ್ಟಕ್ಕೂ ಸೌದೆ ಒಲೆಯಲ್ಲಿ ನೀರು ಕಾಯಿಸಿ ಸ್ನಾನ ಮಾಡಿ ಪೂಜೆ ಅದು ಇದು ಮಾಡಿದ್ರೆ ಹಬ್ಬ ಅನ್ಸುತ್ತಾನೆ ಪೇ. ಫುಲ್ ಸೌದೆ ಎಲ್ಲ ನೆಂದೋಗೈತೆ, ಮಳೆ ಫುಲ್ಲು. ನಾನು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಪಾತ್ರೆ ತೊಳೆದಿಟ್ಟಿದ್ದೀನಿ. ಆಯ್ತಾ ವಂಸಿ, ಬೇಜಾರಾಗಬೇಡ, ಮಲ್ಕೊಂದು ಸ್ವಲ್ಪ ಹೊತ್ತು ಅಡುಗೆ ರೆಡಿ ಮಾಡಿಬಿಟ್ಟು ಕರಿತೀನಿ.
ಹ್ಞೂ
ದೀಪಾವಳಿಗೆ ಗಿಫ್ಟ್ ಕೊಡ್ಸಲ್ಲ ಏನ?
ಕೊಡ್ಸಿನಲ್ಲ. ಯೋಚನೆ ಮಾಡಿ ಯೋಚನೆ ಮಾಡಿ ಜನ ಮಾಡ್ಕೊ.
ಯೋಚನೆ ಮಾಡಿದ್ರೂ ನೆನಪಾಗ್ತಿಲ್ಲ. ಅದೇ ಹೋದ್ ಸತಿ ಪಾನಿಪುರಿ ಕೊಡ್ಸಿತ್ತಾನೆ
ನಾನು ಬಡವ, ನೊಂದಿದ್ದೇನೆ.
ನೀನು ಹೇಳ್ತಿರೋದು ದೀಪಾವಳಿ ಗಿಫ್ಟು. ಕುಡಿಯಪ್ಪ ಎಳ್ನೀರು,
ಇಟ್ಕೊಳೋರಿ
ಎಳ್ನೀರು ಈಟು ನಾವೇ ಕುಡಿತೀವಿ. ಆ ಚೆಲ್ಲೇ ಬಿಟ್ಟಾ?
ಕುಡಿದ್ಯಾ?
ಹೋಗ್ಲಿ, ಚೆಲ್ಬಿಡು, ಸ್ವಲ್ಪ ಸ್ವಲ್ಪ ಇರೋದು.
ಇಟ್ಟು.
Okay bye. ಇಲ್ಲಿ ಫ್ರೆಂಡ್ಸ್ ಚಟ್ನಿಗೆ ಹುರ್ಗಡ್ಲೆ, ತೆಂಗಿನಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಒಣಮೆಣಸಿಕಾಯಿ ಎರಡು ತಗೊಂಡಿದ್ದೀನಿ. ಇದು ಹಸಿಮೆಣಸಿಕಾಯಿ ಖಾರ ಇಲ್ಲ ಅನಿಸ್ತೈತೆ, ಅದಕ್ಕೆ ಒಣಮೆಣಸಿಕಾಯಿ ತಗೊಂಡಿದ್ದೀನಿ. ಇದು ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು. Let start recipe friends. ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿಗೆ ಎರಡಕ್ಕೂ ಒಂದರಲ್ಲೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮೊದಲು ಚಟ್ನಿಗೆ ಹಸಿಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡಿ ಸೈಡ್ಗೆ ಎತ್ಕೊಬಿಡ್ತೀನಿ. ಹಸಿಮೆಣಸಿಕಾಯಿ ಯಾಕೋ ಖಾರ ಇಲ್ಲ ಅಂತ ಅನಿಸ್ತು ನನಗೆ, ಸ್ಮೆಲ್ಲೆಲ್ಲ ಗೊತ್ತಾಗ್ತೈತೆ ಫ್ರೆಂಡ್ಸ್ ಖಾರ ಇಲ್ಲ ಅಂತ. ನನ್ನಲ್ಲಿ ಏನೋ ಪವರ್ ಐತೆ ಫ್ರೆಂಡ್ಸ್. ಅದಕ್ಕೆ ಒಣಮೆಣಸಿಕಾಯಿ ಒಂದು ಮೂರು ಹಾಕ್ಬಿಟ್ಟು ಅವೆಷ್ಟನ್ನು ಫ್ರೈ ಮಾಡಿ ಜಾರ್ಗೆ ಹಾಕೊಂಡೆ. ಜಾರ್ಗೆ ಆಲ್ರೆಡಿ ತೆಂಗಿನಕಾಯಿ ಹುರ್ಗಡ್ಲೆ ಹಾಕೊಂಡಿದ್ದೆಲ್ಲ, ಕೊತ್ತಂಬರಿ ಎಲ್ಲ. ಹಂಗಾಗಿ ಅದೇ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡು ಹಸಿಮೆಣಸಿಕಾಯಿ, ಕರಿಬೇವು, ಈರುಳ್ಳಿ ಇವೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ.
ದೋಸೆಗೆ ಆಲೂಗಡ್ಡೆ ಪಲ್ಯಗೆ ಬೆಸ್ಟು ಫ್ರೆಂಡ್ಸ್. ಚಟ್ನಿ ಇಲ್ಲಾಂದ್ರೆ ಆಲೂಗಡ್ಡೆ ಪಲ್ಯ ಇದ್ದರೆ ತಿನ್ಬಿಡ್ತೀನಿ ನಾನು. ಹಂಗಾಗಿ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಆ್ಯಪಲ್ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ ಐಟಮ್ಸು ಜಾರ್ಗೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋದಷ್ಟೇ. ಚಟ್ನಿ ಮಾತ್ರ ಒಗ್ಗರಣೆ ಹಾಕ್ಕೊಳ್ಳೋದು ನಮ್ಮ ವಂಶದಲ್ಲೇ ಇಲ್ಲ ಅಂದ್ಕೊಳ್ಳಿ ಫ್ರೆಂಡ್ಸ್, ನಾನು ಹಾಕೋದೇ ಇಲ್ಲ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ಆಲೂಗಡ್ಡೆ ಸಿಪ್ಪೆ ಸುಲ್ಕೊಳ್ಳೋಷ್ಟ್ರಲ್ಲಿ ಆಗಲೇ ಇಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೆ ಈ ಥರ ಟಿಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಅಡುಗೆ ಮಾಡಬೇಕು ಅಂದರೆ ಸಿಪ್ಪೆ ಸುಲ್ದು ಕಟ್ ಮಾಡಿ ಎಲ್ಲಿ ಸಾಕಾಗುತ್ತೆ ಟೈಮು. ಅದಕ್ಕೆ ಈ ಥರದೈತಲ್ಲ ಜಾಲ್ಡ್ರಾ, ಅದ್ರ ಮೇಲೆ ಹಿಂಗೆ ಒತ್ತುಬಿಟ್ರೆ ಸಿಪ್ಪೆ ಸಪ್ರೇಟ್ ಆಗಿಬಿಡ್ತಿದೆ, ಮತ್ತು ಕಟ್ ಆಗಿಬಿಟ್ಟು ಕೆಳಗೆ ಬೀಳ್ತಿದೆ. ಹೆಂಗೆ friends, kitchen tip kitchen tip. ನಾವಿಬ್ಬರಿಗೆ ಅಡುಗೆ ಮಾಡ್ಕೊಳ್ಳೋದ್ರಿಂದ ಇದನ್ನು ಪಟ ಪಟ ಅಂತ ಮಾಡ್ಕೊಬಿಡ್ತೀನಿ. ಜಾಸ್ತಿ ಜನ ಅಡುಗೆ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟನೇ. ಆಲೂಗಡ್ಡೆಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಲೂಗಡ್ಡೆ ಯಾಕೆ ಕಲರ್ಫುಲ್ಲಾಗಿ ಕಾಣಿಸ್ಬಾರ್ದು ಅಂದ್ಬಿಟ್ಟು ಅರ್ಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಈ ಥರ ಆಲೂಗಡ್ಡೆ ಪಲ್ಯ ಮಾಡಿದಾಗ ಫ್ರೆಂಡ್ಸ್ ಜಾಸ್ತಿ ಮಾಡಿಬಿಟ್ಟು ಏನಾರ ಮಿಕ್ಕಿಬಿಡ್ತು ಅನ್ಕೊಳ್ಳಿ, ದೋಸೆ ಜೊತೆ ಮಿಕ್ಕೋದೇ ಇಲ್ಲ. ಮಿಕ್ಬಿಟ್ರೆ ಇದನ್ನೇ ಕಡಲೆ ಹಿಟ್ಟು ಕಲ್ಸ್ಕೊಂಡು ಬೋಂಡ ಮಾಡ್ಕೋಬೋದು. ಆಲೂಗಡ್ಡೆ ಬೋಂಡ ಸೂಪರಾಗಿರ್ತೈತೆ, ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತೈತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಬಿಟ್ಟೆ ಫ್ರೆಂಡ್ಸ್. ಈಗ ದೋಸೆಗೆ ಬಂದೆ. ತವಾನ ಇದು ಪಾತ್ರೆ ಉಜ್ಜೋ ನಾರಲ್ಲಿ ಉಜ್ಜಿಬಿಟ್ಟಿದೆ ಫ್ರೆಂಡ್ಸ್. ಹಂಗೆ ಮಾಡಿದ್ರೆ ಚಪಾತಿ ಒಂದೇ ಮಾಡ್ಕೋಬೋದಷ್ಟೇ. ಈ ಥರ ದೋಸೆ ಮತ್ತು ರೊಟ್ಟಿ ಹೇಳಲ್ಲ, ಅಂಟ್ಕೊಬಿಡ್ತೈತೆ. ಆದ್ರೂ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ದೋಸೆ ಹಾಕ್ತೆ, ನೋಡೋಣ ಬರ್ಬೋದು ಅಂತ ಅಂದ್ಬಿಟ್ಟು. ನನಗೆ ಡಬಲ್ ರೋಸ್ಟು, ಎರಡೂ ಸೈಡು ರೋಸ್ಟ್ ಮಾಡಿ ಅಭ್ಯಾಸ ಫ್ರೆಂಡ್ಸ್, ಆಗಲೇ ಟೇಸ್ಟ್ ಅನ್ಸೋದು. ನೋಡಿದ್ರೆ ದೋಸೆ ಹೆಂಚುಬಿಟ್ಟು ಎದೊಳ್ತಾನೆ ಇಲ್ಲ. ಗೊತ್ತಾಯಿತು ನಾನೇ ಮಾಡಿರೋ ಮಿಸ್ಟೇಕು ಅಂತ ಅಂತ. ಸೈಡಲ್ಲೆಲ್ಲ ಸ್ವಲ್ಪ ಹೆಂಗೆಂಗೋ ಕಾಣಿಸ್ತೈತೆ ಫ್ರೆಂಡ್ಸ್. ಅದಕ್ಕೆ ಚೆನ್ನಾಗಿ ಸಿಲ್ವರ್ ನಾರು ಹಾಕಿ ಉಜ್ಜಿಬಿಟ್ಟೆ. ಆಮೇಲೆ ಇದನ್ನು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್ ನಾನು ಈ ಹೆಂಚನ್ನ. ಇನ್ನು ದೋಸೆ ಏಳಲ್ಲ ಅಂದ್ಬಿಟ್ಟು ಸೈಡ್ಗೆ ಹಾಕೋದು, ಹಾಂ ಅದು ಕೆಲಸನೇ ಮಾಡೋಕ್ಕೋಗಲ್ಲ ನಾನು. ಇನ್ನೂ ಒಂದು ಹಾಕಿ ನೋಡೋಣ ಬರ್ಬೋದು, ಆಲ್ರೆಡಿ ಮೊದಲೇ ಎಣ್ಣೆ ಹಾಕಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅದು ಇನ್ನೊಂದು ಸಲ ಹಾಕಿ ನೋಡಿದೆ. ಹಾಂ ಹೇಳ್ತಾನೆ ಇಲ್ಲ, ಜಪ್ಪಾಯಿ ಅಂದ್ರೆ ಜಗ್ತಾ ಇಲ್ಲ, ಅದು ಹೆಂಗೆ ತೆಗೆದುಬಿಡ್ತೀಯ ಹೆಂಚಿತ, ನಾನು ನೋಡೇ ಬಿಡ್ತೀನಿ ಅಂತ ದೋಸೆ ಅಂಟ್ಕೊಬಿಟ್ಟಿತ್ತು. ಆದ್ರೂ ಬಿಡ್ದಾರ್ದಿರ ಸ್ವಲ್ಪ ಎರಡು ಸೈಡ್ ಬೇಯಿಸ್ಕೊಂಡೆ. ಹಿಂಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಒಂದು ದೋಸೆ ಮಾಡೋಕ್ಕೆ ಐದು ನಿಮಿಷ ಆಗ್ತೈತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಅರ್ಧ ಸ್ಪೂನು ಈರುಳ್ಳಿ ಪೀಸ್ ತಗೊಂಡೆ, ಚೆನ್ನಾಗಿ ಮಸಾಜ್ ಮಾಡಿದೆ. ಇವಾಗ ದೋಸೆ ಎಲ್ಲ ಫ್ರೆಂಡ್ಸ್ ಅವರಪ್ಪ ಹಾಕಿದ್ರೂ ಇದ್ರ ಮೇಲೆ ಎದ್ದೊಳ್ಬೇಕು. ಹಾಗಾಗಿ ಹೆಂಚು ಮೇಲೆ ತವಾ ಮೇಲೆ ದೋಸೆ ರೊಟ್ಟಿ ಏಳ್ತಾ ಇಲ್ಲ ಅಂಟ್ಕೋತೈತೆ ಅಂದರೆ ಈ ಟಿಪ್ ಫಾಲೋ ಮಾಡಿ ಫ್ರೆಂಡ್ಸ್. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನಲ್ಲಿ ಚೆನ್ನಾಗಿ ಒಂದೆರಡು ನಿಮಿಷ ಮಸಾಜ್ ಮಾಡಿಬಿಟ್ರೆ ನೋಡಿ ಎಷ್ಟು ನೀಟಾಗಿ ಬಂತು ದೋಸೆ. ಹೆಂಚು ಚೇಂಜ್ ಮಾಡೋಂಗೇ ಇಲ್ಲ. ಇದೇ ಥರ ಪದೇ ಪದೇ ಸ್ಪ್ರೆಡ್ ಮಾಡಿ ಮಾಡಿ ಮಾಡಿಕೊಂಡ್ರೆ ಒಂದು ನಾಲ್ಕು ದೋಸೆ ಈ ಥರ ಮಾಡಿಕೊಂಡ್ರೆ ಸಾಕು. ಆಮೇಲೆ ಹೆಂಚು ಒಂದು ಹದಕ್ಕೆ ಬರ್ತಿದೆ, ಆರಾಮಾಗಿ ದೋಸೆ ಮಾಡ್ಕೋಬೋದು. ಇದೇ ಥರ ಎಲ್ಲ ದೋಸೆ ಮಾಡಿಕೊಂಡೆ. ಬಿಸಿ ಬಿಸಿ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ ರೆಡಿ ಫ್ರೆಂಡ್ಸ್. ಇದು ಇದು ನಿಜವಾದ ಟಿಫನ್ ಅಂದರೆ. ಆದರೆ ನಾವು ಮಾಡೋದೇ ಮುದ್ದೆ, Original tiffin.
ಒರಿಜಿನಲ್ ಟಿಫನ್.
ಇಷ್ಟು ದಿನ ಡೂಪ್ಲಿಕೇಟ್ ಟಿಫನ್ ತಿಂತಿದ್ದಾ ನೋಡಿದ್ರ ಫ್ರೆಂಡ್ಸ್.
ನಾವು
ದೋಸೆ ನೋಡ್ಬಿಟ್ಟು ಉಪ್ಸಾರು ಮುದ್ದೆ ಸೈಡ್ಗೋಯ್ತು.
ಉಪ್ಪಿಡೋದಲ್ಲ.
ಉಬ್ಬೈತೆ, ಟೇಸ್ಟ್ ನೋಡು, ಹುಳಿ ಬಂದೈತೆ ಸ್ವಲ್ಪನಾದರೂ.
ಹ್ಞೂ.
ಸರಿ ಹೋಯ್ತಾ? ಮಧ್ಯಾಹ್ನಕ್ಕೂ ಇದೇನೆ, ಅದಕ್ಕೆ ಮಧ್ಯಾಹ್ನಕ್ಕೂ ಆಗಷ್ಟು ಮಾಡಿಟ್ಬಿಟ್ಟು ಮನೆ ಕ್ಲೀನಿಂಗ್ ಹೋಗ್ತೀನಿ ಇವಾಗ ನಾನು.
ಬೇಗ ಬೇಗ ರೆಡಿ ಆಗಬೇಕು. ಇವತ್ತು ದೇವಸ್ಥಾನದಲ್ಲಿ ಫುಲ್ಲು ರಶ್ ಇರ್ಬೋದು, ಹಬ್ಬ ಅಲ್ವಾ ಫ್ರೆಂಡ್ಸ್. ನೋಡೋಣ ಹೆಂಗಿರ್ತೈತೆ ಏನಂತ, ಫಸ್ಟ್ ಟೈಮ್ ಹೋಗ್ತಿರೋದು.
ಅಡುಗೆಲ್ಲ ಆಗಿದ ತಕ್ಷಣ ಮನೆ ಒರ್ಸೋಕೆ ಬಂದುಬಿಟ್ಟೆ. ನಮ್ಮ ಮನೇಲಿ ಮಕ್ಕಳಿರೋ ಮನೆ ಹೆಂಗಿರ್ತೈತೆ ಹಂಗಿರ್ತೈತೆ ಫ್ರೆಂಡ್ಸ್. ಟಾಮುನು ಚೋಟು ಸಿಕ್ಕಾಪಟ್ಟೆ ಗಲೀಜು ಮಾಡ್ತಾರೆ. ಮಕ್ಕಳಿರೋ ಮನೇಲಿ ಆಟ ಸಾಮಾನು ಬಿದ್ದಿರ್ತವೆ ಅಲ್ಲಿ ಇಲ್ಲಿ, ಆದರೆ ಟಾಮು ಚೋಟು ಇರೋ ಮನೇಲಿ ಅವ್ರ ಹೆಜ್ಜೆ ಗುರುತುಗಳೇ ಇರ್ತವೆ.
ಓಕೆ ಫ್ರೆಂಡ್ಸ್, ನಾನು ರೆಡಿ ಆಗೋಕ್ಕೂ ಮುಂಚೆನೇ ಪೂಜೆಗೆ ಏನೇನು ಬೇಕೆಲ್ಲ ರೆಡಿ ಮಾಡಿಬಿಟ್ರು ಆಮೇಲೆ ಲಾಸ್ಟಲ್ಲಿ ಬೇಕಾದ್ರೆ ರೆಡಿ ಆಗ್ಬೋದು. ಮೊದಲು ಇವತ್ತು ದೇವರಿಗೆ ನಾನು ಸ್ಪೆಷಲಾಗಿ ಪ್ರಸಾದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದೇನು ಅಂದರೆ ಬಾಳೆಹಣ್ಣು ಮತ್ತು ಆಪಲ್ ಐತೆ, ಕಸ್ಟರ್ಡ್ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಹಾಲು ಬೇರೆ ತಂದಿತ್ತು ಅದಕ್ಕೆ. ಓಕೆ ಫ್ರೆಂಡ್ಸ್, ಕಸ್ಟರ್ಡ್ ಮಾಡಬೇಕಂದ್ರೆ ಹಾಲು ಕಸ್ಟರ್ಡ್ ಮಿಕ್ಸ್ ಮಾಡಿದ್ಮೇಲೆ ಅದು ಸ್ವಲ್ಪ ತಣ್ಣಗಾಗಕ್ಕೆ ಜಾಸ್ತಿ ಟೈಮ್ ಬೇಕಲ್ಲ, ಅದಕ್ಕೆ ಮೊದಲು ಹಾಲನ್ನ ಕಸ್ಟರ್ಡ್ನ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಅದು ತಣ್ಣಗಾಗೋ ಗ್ಯಾಪಲ್ಲಿ ನಾನೊಂದು ಸ್ವಲ್ಪ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತೀನಿ. ಹೂ ತಂದಿಲ್ಲ ಫ್ರೆಂಡ್ಸ್, ಈಗ ಹೋಗ್ತಿದ್ದೀನಲ್ಲ, ಹೂ ತಂದು ಬರ್ಬೇಕಾದ್ರೆ ತಂದ್ಬಿಟ್ಟು ಮತ್ತೆ ಸಂಜೆ ಒಂದು ಸಲ ಪೂಜೆ ಮಾಡ್ಕೊಳ್ತೀನಿ. ಈಗ ತುಳಸಿ ಗಿಡ ಅದು ಇದು ಇಟ್ಟು ಪೂಜೆ ಮಾಡ್ತೀನಿ. ಈ ಹಾಲನ್ನ ಕಾಯಿಸಿಟ್ಬಿಟ್ಟು ಮೊದಲು ರಂಗೋಲಿ ಹಾಕ್ಬಿಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಕಳಶ ರೆಡಿ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡ್ಬಿಟ್ಟು ಬರ್ತೀನಿ. ಅಷ್ಟಲ್ಲಿ ತಣ್ಣಗಾಗಿರ್ತದೆ. ಹಣ್ಣು ಮಿಕ್ಸ್ ಮಾಡ್ಬಿಟ್ಟು ದೇವ್ರಿಗೆ ಇಟ್ಬಿಟ್ಟು ದೀಪ ಹಚ್ಚೋದು. ಇಷ್ಟೊಂದು ಕೆಲಸ ಐತೆ ಫ್ರೆಂಡ್ಸ್ ಹಬ್ಬದಲ್ಲಿ.
ಕಸ್ಟರ್ಡ್ನ ಇವತ್ತೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅರ್ಧ ಗ್ಲಾಸ್ ಕಸ್ಟರ್ಡ್ ಹಾಕೋಬಿಟ್ಟಿದ್ದೀನಿ. ಅದಕ್ಕೆ ತಣ್ಣಗಿರೋ ಹಾಲು ಹಾಕ್ಕೊಂಡು ಚೆನ್ನಾಗಿ ಉಂಡೆ ಇಲ್ಲದೆ ಇದ್ದಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್, ಪೌಡ್ರ್ ಜಾಸ್ತಿ ಹಾಕ್ಬಿಟ್ಟು. ಏನೋ ಗೊತ್ತಿಲ್ಲ, ಐಸ್ ಕ್ರೀಮ್ ಥರ ಗಟ್ಟಿಗೆ ಮಾಡ್ಕೊಬಿಡೋಣ ಹಣ್ಣೆಲ್ಲ ಹಾಕ್ಬಿಟ್ಟು ಅಂತ ಅನ್ನಿಸ್ತು. ಅಷ್ಟು ಗಟ್ಟಿ ಮಾಡ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಆಲ್ರೆಡಿ ಹಾಲನ್ನ ಕಾಯಿಸಿದ್ದೆ, ಅದಕ್ಕೆ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಇನ್ನೊಂದು ಕುದಿ ಕುದಿಸ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡಿರೋ ಕಸ್ಟರ್ಡ್ ಪುಡಿನ ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದನ್ನು ಒಂದು ಸ್ವಲ್ಪ ಫುಲ್ಲು ತಣ್ಣಗಾಗೋ ತನಕನೇ ಬಿಡಬೇಕು ಫ್ರೆಂಡ್ಸ್. ಅದಕ್ಕೆ ಒಂದೆರಡು ನಿಮಿಷ ಅಷ್ಟೇ ಬಿಸಿ ಮಾಡಿಕೊಂಡೆ, ಫುಲ್ಲು ಗಟ್ಟಿಯಾಗೋಯ್ತು. ಅದನ್ನು ಆಫ್ ಮಾಡಿಬಿಟ್ಟು ಬಿಟ್ಬಿಟ್ಟೆ ತಣ್ಣಗಾಗಲಿ ಅಂದ್ಬಿಟ್ಟು. ಆಮೇಲೆ ತುಳಸಿ ಎಲೆ ಎಲ್ಲ ಕಿತ್ಕೊಬಂದು ಅದನ್ನೇ ದೇವ್ರಿಗೆ ಇಡ್ತಾಯಿದ್ದೀನಿ. ಇವತ್ತು ದೀಪಾವಳಿ ಹಬ್ಬ, ಹೂವು ನಾನು ಒಂದು ವಾರದಿಂದನೇ ಕೇಳಿದೆ ಹೋಗಿ ತಗೊಬಂದ್ಬಿಡ್ತೀನಿ ಅಂತ ಶಿವನ. ಇಲ್ಲ ನೋಡೋಣ ಇರೋ ಹಂಗೆ ಹಿಂಗೆ ಅಂತ ಅನ್ಕೊಂಡಿತ್ತು. ಅದಕ್ಕೆ ಇವತ್ತು ಅರ್ಧ ಹೂವನ್ನು ತಗೊಬಂದಂಗೆ ಆಗ್ತೈತೆ, ರಾಯರನ್ನು ದರ್ಶನ ಮಾಡ್ಕೊಬಂದಂಗೆ ಆಗ್ತೈತೆ ಅಂದ್ಬಿಟ್ಟು ಹೊರಡ್ತಿರೋದು. ಆಮೇಲೆ ರಂಗೋಲಿ ಹಾಕೋಣ ಅಂತ ಬಂದೆ, ಹನಿ ಬೀಳ್ತಾನೆ ಇತ್ತು. ಅದಕ್ಕೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಬಿಡೋಣ, ಸಂಜೆ ಬಂದು ಕಲರ್ ರಂಗೋಲಿ ಹಾಕ್ಕೊಳ್ಳೋಣ ಹಬ್ಬದ ದಿನ ಅಂತ ಅಂದ್ಬಿಟ್ಟು ಪುಟಾಣಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಹಾಕ್ಬಿಟ್ಟು ಒಳಗೋದೆ, ಹಂಗೆ ಮಳೆ ಬಂದು ಅದು ಅಳಸೋಯ್ತು. ಹಾಗಾಗಿ ಆಮೇಲೆ ಹಣ್ಣು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ಗೆ ಹಾಲು ಒಂದು ಸ್ವಲ್ಪ ತಣ್ಣಗಾಗ್ತಾ ಬಂದಿತ್ತು. ಸರಿ ಬೆಚ್ಚಗಿದ್ರೂ ಸಾಕು, ಮಿಕ್ಸ್ ಮಾಡಿಬಿಡೋಣ, ಟೈಮ್ ಆಗ್ತೈತೆ ನನಗೆ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಆಪಲ್ಲು ಬಾಳೆಹಣ್ಣು ಎರಡೇ ಇದ್ದಿದ್ದು. ಇದಕ್ಕೆ ದಾಳಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸು, ಶಾವಿಗೆ, ಇನ್ನೂ ಏನೇನೋ ಹಾಕ್ಕೋಬೇಕು ಫ್ರೆಂಡ್ಸ್, ಸಖತ್ತಿರ್ತೈತೆ. ನಾನಂತೂ ಈ ರೆಸಿಪಿಗೆ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಎಲ್ಲ ಹಬ್ಬದಲ್ಲೂ ಬರೀ ಹಣ್ಣು ತಂದ್ಬಿಟ್ಟು ಫೋಟೋ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತೀನಲ್ಲ ಫ್ರೆಂಡ್ಸ್, ದೇವ್ರಿಗೂ ಬೋರ್ ಆಗಿರಲ್ವಾ, ಏನಪ್ಪ ಬರೀ ಹಣ್ಣೇ ತಂದಿರ್ತಾಳಲ್ಲ ಯಾವಾಗಲೂ ಅಂತ. ಅದಕ್ಕೆ ದೇವ್ರಿಗೂ ಸಹ ಕಸ್ಟರ್ಡ್ ಟೇಸ್ಟ್ ತೋರ್ಸೋಣ ಅಂತ ಅಂದ್ಬಿಟ್ಟು ಆಮೇಲೆ ಹಣ್ಣುಗಳೆಲ್ಲ ಮಿಕ್ಸ್ ಮಾಡಿದೆ. ಬರೀ ಆಪಲ್ಲು ಮತ್ತು ಬಾಳೆಹಣ್ಣು ಎರಡೇ ಇದ್ದಿದ್ದು, ಸಬ್ಜಾ ಸೀಡ್ ನೆನೆಸಿಟ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸ್ವಲ್ಪ ಗಟ್ಟಿ ಆಗ್ಬಿಡ್ತು. ಯಾರು ಟ್ರೈ ಮಾಡಿದ್ರೆ ಇಷ್ಟು ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಅದು ಸಹ ಟೇಸ್ಟ್ ಒಂದು ಸ್ವಲ್ಪ ಜಾಸ್ತಿ ಕಸ್ಟರ್ಡ್ ಟೇಸ್ಟೇ ಬರ್ತೈತೆ, ಫ್ರೂಟ್ಸ್ದು ಕಮ್ಮಿ ಆಗ್ಬಿಡ್ತೈತೆ. ಹಂಗಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಪರವಾಗಿಲ್ಲ. ಆಮೇಲೆ ಮೊದಲು ನಾನು ದೇವ್ರಿಗೆ ಎತ್ತಿಟ್ಕೊಬಿಟ್ಟೆ, ಶಿವ ಸರಿಲ್ಲ ಬಂದು ಹಂಗೆ ಕೈ ಬಾಯಿ ಹಾಕ್ಬಿಡ್ತೈತೆ ಪ್ರಸಾದಕ್ಕೆ ಅಂದ್ಬಿಟ್ಟು. ಆಮೇಲೆ ದೇವ್ರ ಹತ್ರ ಇಟ್ಬಿಟ್ಟು ದೀಪ ಹಚ್ಕೊಂಡೆ, ಸಮಾಧಾನ ಆಯಿತು. ತುಳಸಿಲೆ ಇಟ್ರು ದೇವ್ರಿಗೆ ಎಷ್ಟೊಂದು ಲಕ್ಷಣ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಹೂವೇ ಬೇಡ ಅಂತ ಅಂತ ಅನಿಸ್ತು. ಟೈಮ್ ತಪ್ಪಿದಾಗ ಈ ಥರ ತುಳಸಿ ಗಿಡದಲ್ಲೂ ತುಳಸಿ ಎಲೆನಲ್ಲೂ ಪೂಜೆ ಮಾಡ್ಕೋಬೋದು, ಅದೇ ಶ್ರೇಷ್ಠ.
ನಾನು ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಹೂವು ಅದು ಇದು ಶಾಪಿಂಗ್ ಮಾಡ್ಕೊಂಡು ಬರೋಣ. ಸಂಜೆಯಿಂದ ಹಬ್ಬ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬೆಳಗ್ಗೆನೇ ಸ್ಟಾರ್ಟ್ ಆಗೋಯ್ತು, ಫುಲ್ ಗ್ರ್ಯಾಂಡ್ ಅಂದರೆ ಸಂಜೆಯಿಂದ ಫ್ರೆಂಡ್ಸ್. ತಮ್ಮ ಬರ ಹೊರಗಡೆ,
ಅಯ್ಯೋ, ಹೊರಗಡೆ ಬಂದ್ರೆ ಒಂದೇ ಪಟಾಕಿ ಸೌಂಡು, ನಾನು ಇಲ್ಲೇ ಇರ್ತೀನಿ.
ನಾನು ಆಚೆ ಬಾಗ್ಲಾಕೊಂಡ್ರೆ ಬರ್ತಾನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಶಾಪಿಂಗ್ ಹೆಂಗೆ ಹೋಗ್ತೈತೆ. ಫಸ್ಟ್ ಟೈಮು ಇಲ್ಲಿರೋ ರಾಯರನ್ನು ನೋಡೋಕೆ ಹೋಗ್ತಾಯಿದ್ದೀನಿ. ನೆನ್ಸ್ಕೊಳ್ತಾನೆ ಇದೆ, ಯಾವಾಗ ನೋಡ್ತೀನೋ ನೋಡ್ತೀನೋ ಅಂತ ಅಂದ್ಬಿಟ್ಟು. ನಿನ್ಗೆ ಅಷ್ಟು ದೂರ ಬರೋಕ್ಕೆ ಕಷ್ಟ ಆದರೆ ಇಲ್ಲೇ ಹತ್ರದಲ್ಲಿದ್ದೀನಿ ಬಾ ಅಂತ ಕರೆದ್ರು, ಹೋಗ್ತಾಯಿದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ದೇವಸ್ಥಾನ ಎಲ್ಲ ನೋಡಿಕೊಂಡು ಎಷ್ಟೊತ್ತು ಗಂಟೆ ಪೂಜೆ ಏನು ಅಂತೆಲ್ಲ ನೋಡ್ಕೊಂಡು ಬಂದರೆ ವಾರ ವಾರ ಬೇಕಾದರೂ ಹೋಗ್ಬಿಡ್ತೀನಿ, ಹೇಳೋಕ್ಕಾಗಲ್ಲ. ಬನ್ನಿ ಫ್ರೆಂಡ್ಸ್, ಹೊರಡೋಣ.
ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನಾನು ಹೊರಡೋಷ್ಟರಲ್ಲಿ. ತುಂಬಾ ಟೈಮ್ ಆಗೋಯ್ತು. ಹಬ್ಬ ಎಲ್ಲ ಹಬ್ಬದ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ. ಇವ್ನು ನನಗಿಂತ ಮುಂಚೆ ಹೋಗ್ತಾವನೆ. ಇವ್ನಿಗೂ ಏನಾರು ಆಧಾರ್ ಕಾರ್ಡು ಫ್ರೀ ಬಸ್ಸು ಇದ್ದಿದ್ರೆ ಅಮೆರಿಕಾಗೂ ಹೋಗ್ಬಿಡ್ತಿದ್ನೋ ಏನೋ. ಎಷ್ಟು ಕಳಿಸಿದ್ರು ಹೋಗ್ಲಿಲ್ಲ. ಬಸ್ ಸ್ಟಾಪ್ ತನಕ ಹೋಗಿದ್ದೀನಿ, ಫಸ್ಟ್ ಟೈಮ್ ಬಸ್ ಸ್ಟಾಪ್ ತನಕನೂ ಬಂದ್ಬಿಟ್ಟವನೆ. ಅದು ಹುಡುಗಿರ್ನೇ ನೋಡ್ತಾವನೆ ಅಲ್ಲಿ ಕುತ್ಕೊಂಡು. ಆಮೇಲೆ ಅವನ್ನ ಕಳಿಸ್ಬಿಟ್ಟು ವಾಪಸ್ ನಾನು ಬಸ್ ಹತ್ಬಿಟ್ಟೆ. ಇಲ್ಲಿ ಡೈರೆಕ್ಟಾಗಿ ಸಿಗಲ್ಲ ಫ್ರೆಂಡ್ಸ್ ನಾನು ಹೋಗ್ಬೇಕಾಗಿರೋ ಪ್ಲೇಸ್ಗೆ. ರಾಯರ ಮಠಕ್ಕೆ ಡೈರೆಕ್ಟ್ ಬಸ್ ಇಲ್ಲ. ಬನಶಂಕರಿಗೆ ಹೋಗಿ, ಸಾರಿ ಆಗ್ರಾಗೆ ಹೋಗಿ ಅಲ್ಲಿ ಇಳ್ಕೊಂಡು ಅಲ್ಲಿಂದನೇ ಹತ್ತೋಗ್ಬೇಕು. ರೋಡ್ ಸೈಡೇ ಇರೋದ್ರಿಂದ ನನಗೆ ಈಸಿ ಆಯಿತು. ಹೋದ ತಕ್ಷಣ ಬಸ್ ಇಳಿದ ತಕ್ಷಣನೇ ರೋಡ್ ದಾಟಿ ಹೋಗ್ಬಿಟ್ಟೆ. ಫುಲ್ಲು ಖುಷಿ ಆಯಿತು ನನಗೆ ಹೊರಗಡೆಯಿಂದ ನೋಡಿದ ತಕ್ಷಣನೇ. ಎಷ್ಟು ವರ್ಷದಿಂದ ಕಾಯ್ತಿದ್ನೋ, ವೀಡಿಯೋಸಲ್ಲೇ ನೋಡ್ತಿದ್ದೆ ಫ್ರೆಂಡ್ಸ್ ಇದನ್ನು. ಇಲ್ಲಿ ಈ ಥರ ಇರ್ತೈತೆ ಒಳಗಡೆ, ಇಲ್ಲೇ ಇರೋದು ಅಂತಲೂ ಗೊತ್ತಿಲ್ಲ ನನಗೆ. ಯಾವುದೋ ಬೇರೆ ಪ್ಲೇಸ್ ಅಂದ್ಕೊಂಡೆ. ಇಲ್ಲಿ ಹತ್ರದಿಂದ ರಾಯರನ್ನು ನೋಡ್ಬೋದು, ಇಲ್ಲಿ ವಿಗ್ರಹ ಇಟ್ಟಿದ್ದಾರಲ್ಲ ಅವ್ರನ್ನೆಲ್ಲ ಮುಟ್ಬೋದು. ಎಷ್ಟು ಸಮಾಧಾನ ಆಯ್ತಂದರೆ ಸಖತ್ ಖುಷಿ ಆಯಿತು ನನಗೆ. ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ದಿನ ಅಂದರೆ ಇದು ನನಗೆ ಫ್ರೆಂಡ್ಸ್. ದೀಪಾವಳಿ ಹಬ್ಬದ ದಿನ ರಾಯರ ದರ್ಶನ ಮಾಡಿದ್ದು. ಇಲ್ಲೂ ಸಹ ಅಕ್ಷತೆ, ಹೂವು, ಆರತಿ ಎಲ್ಲ ಇರ್ತೈತೆ. ನೆಮ್ಮದಿಯಾಗಿ ಕುತ್ಕೊಂಡು ಒಂದು ಅರ್ಧ ಗಂಟೆ ಎಲ್ಲ ಬೇಡ್ಕೊಂಡು ಆಮೇಲೆ ಹೂವು ತಗೊಂಡೆ ಫ್ರೆಂಡ್ಸ್. ಅರ್ಧ ಕೆ ಜಿ ನೂರು ರೂಪಾಯಿ ಇತ್ತು. ಎಲ್ಲ ಮಿಕ್ಸ್ ತಗೊಂಡು ಮನೆಗೆ ಹೋದೆ, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು.
Two thousand years later.
ಸಖತ್ತಾಗಿತ್ತು ಫ್ರೆಂಡ್ಸ್ ಮಂತ್ರಾಲಯ. ಚಿಕ್ಕ ಮಂತ್ರಾಲಯ ಇಲ್ಲೇ ಐತೆ, ದೊಡ್ಡ ಮಂತ್ರಾಲಯಕ್ಕೆ ಆಗಾಗ ಹೋಗೋದು. ಇನ್ನು ರಾಯರು ನೋಡಬೇಕು ಅನ್ಸ್ಕೊಂಡಾಗೆಲ್ಲ ಇಲ್ಲೇ ಹೋಗ್ಬಿಟ್ಟು ಆರಾಮಾಗಿ ಬರ್ಬೋದು. ಸಖತ್ತು ಸಮಾಧಾನ ಆಯಿತು, ಫುಲ್ ಖುಷಿ ಆಯ್ತು ಇವತ್ತು ನನಗಂತೂ. ದೀಪಾವಳಿ ಹಬ್ಬದ ದಿನ ಒಂಥರ ದೊಡ್ಡ ಸರ್ಪ್ರೈಸ್ ಸಿಕ್ತಂಗಾಯಿತು, ಸಮಾಧಾನ ಆಯಿತು ಫ್ರೆಂಡ್ಸ್. ಚೆನ್ನಾಗೈತೆ, ಹತ್ರದಲ್ಲೇ ಐತೆ. ಯಾರಿಗಾದ್ರೂ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದರೆ ಆಗ್ತಾ ಇರಲ್ವಲ್ಲ ಫ್ರೆಂಡ್ಸ್, ಇಲ್ಲೇ ಹೋಗ್ಬಿಟ್ಟು ಬರ್ಬೋದು ಆರಾಮಾಗಿ. ಒಳಗಡೆ ಎಲ್ಲ ನಿಧಾನಕ್ಕೆ ಕುತ್ಕೊಂಡು ನಿಧಾನಕ್ಕೆ ಬೇಡ್ಕೊಂಡು ಸಖತ್ ಅನ್ನಿಸ್ತು. ಅದ್ರ ತಲೆ ಸ್ವಲ್ಪ ನೋವು ಬಂದ್ಬಿಡ್ತು ಫ್ರೆಂಡ್ಸ್, ಬಸ್ ಜರ್ನಿ ಎಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಸಂಜೆ ದೀಪ ಹಚ್ಬೇಕು ಫ್ರೆಂಡ್ಸ್. ಮಳೆ ಫುಲ್ಲು ಬಿದ್ದೈತೆ ಇಲ್ಲಂತೂ. ಯಾವಾಗ ಸ್ಟಾರ್ಟ್ ಆಯ್ತೋ ಗೊತ್ತಿಲ್ಲ, ಒನ್ ಅವರ್ ಬಿತ್ತಾ,
ಹ್ಮ್ ಅರ್ಧ ಗಂಟೆ.
ಅರ್ಧ ಗಂಟೆ ಫುಲ್ ಮಳೆ ಬಿದ್ದೈತೆ. ರಂಗೋಲಿ ಎಲ್ಲ ಹೋಗ್ಬಿಟ್ಟೈತೆ, ಮತ್ತೆ ರಂಗೋಲಿ ಹಾಕೋಕ್ಕೂ ಆಗಲ್ಲ, ಮಳೆ ಫುಲ್ ಬೀಳ್ತೈತೆ. ನೋಡ್ತೀನಿ ಫ್ರೆಂಡ್ಸ್, ದೀಪ ಹಚ್ಬೇಕು ಇವತ್ತು ಇರೋ ಲೆಕ್ಕ. ಹೊಸ್ಲ ಹತ್ರ, ತುಳಸಿ ಗಿಡದ ಹತ್ರ ಎಲ್ಲ. ಕಾರ್ತಿಕ್ ಮಾಸ ಸ್ಟಾರ್ಟು, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಇವ್ನು ನೋಡಿದ್ರೆ ಏನು ತಂದಿಲ್ಲ, ಬರೀ ಕೈಲಿ ಬಂದಿದ್ದೀನಿ ಅಂತ ಒಂಟಿ ಕಲ್ಲಲ್ಲಿ ಕಣ್ಣಲ್ಲೇ ಅಳ್ತಾವನೆ.
ನಾವಿದ್ದೀವಿ ಅಂತ ನೆನ್ಪೇ ಇಲ್ಲ, ತಿಂಡಿನೇ ತಂದಿಲ್ಲ.
ಯಾಕು ಚೊಟ್ಟಮ್ಮ
ಇವತ್ತು ದೀಪಾವಳಿ ಹಬ್ಬ, ಸ್ಪೆಷಲ್ ಅಡ್ಗೆನೂ ಮಾಡಿಲ್ಲ.
ದೇವದಾಸ್ ಆಗ್ಬಿಟ್ಟವನೆ ನಾನು ಹಿಂಗೆ ಹೋಗಿ ಹಿಂಗೆ ಬರೋಷ್ಟರಲ್ಲಿ. ಒಂದು ಫೋನ್ ಮಾಡಿಲ್ಲ ಫ್ರೆಂಡ್ಸ್, ಹೆಂಡತಿ ಹೊರಗಡೆ ಹೋಗವಳೆ ಅಂತ. ಅಪ್ಪ ಓದೋಲ್ ಓದ್ಲು ತೊಲದ್ಗೊದ್ಲು ಅನ್ಕೊಂಡಿದ್ಯಲ್ಲ,
ನನಗಿದ್ರ ಒಂಥರ ಸಂತೋಷ.
ಏನು ಮಾತಾಡಲ್ಲ, ಸುಮ್ಮನೆ ಆ ಕಡೆ ಹೋಗ್ತಾನೆ ಈ ಕಡೆ ಹೋಗ್ತಾನೆ.
ತಿನ್ನೋಕೇನು ತಿಂಡಿ ತಂದಿಲ್ಲ ಅಂದ್ಮೇಲೆ ನಾನು ಯಾಕೆ ಇಲ್ಲಿರ್ಬೇಕು? ಬಾಗಲ್ ತೆಗಿ, ಹೋಗ್ತೀನಿ.
ನನ್ನ ಕೈಲಾಗಲ್ಲ, I can't.
ಬಾಗಲ್ ತೆಗ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಇಂಗ್ಲಿಷ್ ಮಾತ್ರ ಯಾವತ್ತೂ ಮಾತಾಡ್ಬೇಡ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಈಗ ನಮ್ಮ ದೇವ್ರಿಗೆ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ರಂಗೋಲಿ ಹಾಕೋಣ ಅಂತ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಮಳೆ ಬರೋ ಥರನೇ ಐತೆ, ಹನಿ ಬೀಳ್ತಾನೆ ಇದೆ. ಅದಕ್ಕೆ ಹಾಗೆ ಹೊಸ್ಲತ್ರ ಕಿಟಕಿ ಹತ್ರ ಎಲ್ಲ ದೀಪ ಹಚ್ಬಿಡ್ತೀನಿ. ಈಗ ದೀಪಾವಳಿಗೆ ದೀಪ ಹಚ್ಚೋ ಕಾರ್ಯಕ್ರಮ ಫ್ರೆಂಡ್ಸ್. ರಂಗೋಲಿ ಒಂದು ಮಿಸ್ ಆಯ್ತು, ಅದೊಂದು ಬೇಜಾರಾಗ್ತೈತೆ. ನಾಳೆ ಒಂದಿನ ಮಳೆ ಬರ್ತೀರಾ ಇದ್ದು ಬಿಟ್ರೆ ಫುಲ್ ಕಲರ್ ರಂಗೋಲಿ ಹಾಕೋಣ ಫ್ರೆಂಡ್ಸ್.
ಬೆಳಗ್ಗೆ ತುಳಸಿ ಎಲೆ ಮಾತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ನಲ್ಲ ಫ್ರೆಂಡ್ಸ್, ಇವಾಗ ಅದ್ರ ಜೊತೆಗೆ ಹೂವನ್ನು ಇಟ್ಬಿಟ್ಟು ದೀಪ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇವತ್ತು ಹಬ್ಬ ಮೇನ್ ಅಷ್ಟೊಂದು ಅನ್ಸಲ್ಲ ಫ್ರೆಂಡ್ಸ್ ನಮಗೆ, ಸೋಮವಾರ ಅಷ್ಟೊಂದಿರಲ್ಲ. ಮಂಗಳವಾರ ಅಮಾವಾಸ್ಯೆ ದಿನನೇ ತುಂಬ ಗ್ರ್ಯಾಂಡಾಗಿ ಮಾಡೋದು ನಮ್ಮ ಕಡೆ. ಹಂಗಾಗಿ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಸಂಜೆ ಏನು ಪ್ರಸಾದ ಅದು ಇದು ಮಾಡೋಕ್ಕೋಗ್ಲಿಲ್ಲ. ಬೆಳಗ್ಗೆ ಇಟ್ಟಿದ್ದು ಕಸ್ಟರ್ಡ್ ಪ್ರಸಾದನ ಅದನ್ನು ಸೈಡ್ಗೆ ಎತ್ಬಿಟ್ಟು ಆಮೇಲೆ ಹೊಸ್ಲಿಗೆಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡು ತುಳಸಿ ದೇವಿ ಹತ್ರನೂ ಹಚ್ಚಿದೆ. ಫುಲ್ಲು ಮಳೆ ಬರ್ತಾಯಿತ್ತು ಆಗ್ಲೂ. ಮತ್ತು ಕಿಟಕಿ ಹತ್ರ ಹೊಸ್ಲ ಹತ್ರ ಎಲ್ಲ ಇಟ್ಟೆ. ಇದು ನಮ್ಮ ಮೊದಲನೇ ಸೋಮವಾರ ಫ್ರೆಂಡ್ಸ್, ಕಾರ್ತಿಕ ಸೋಮವಾರ.
ಇಷ್ಟೆಲ್ಲ ನೋಡ್ಬಿಟ್ಟು ವಾವ್ what A traditional ಅನ್ಕೊಂಡ್ರಲ್ಲ friends, real ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಒಂದು ಗಳಿಗೆ ಹೆಂಡ್ತಿ ಮನೇಲಿಲ್ಲ ಅಂದರೆ ಇಲ್ಲಿ ಫ್ರೆಂಡ್ಸ್ ಪರಿಸ್ಥಿತಿ ಹೆಂಗೆ ಜೋಡಿಸೈತಿ. ಎಲ್ಲ ಸ್ಟವ್ ಮೇಲೆ ಒಂದ್ರ ಮೇಲೆ ಒಂದು ನೀಟಾಗಿ ಜೋಡಿಸಿ, ಸಾರಿ ಫ್ರೆಂಡ್ಸ್ ಸ್ಟವ್ ಮೇಲೆ ಜೋಡಿಸಲ್ಲ ನಾನು, ಇಲ್ಲೇ ಶೆಲ್ಫ್ ಮೇಲೆ. ಅಡುಗೆ ಆಗಿದ ತಕ್ಷಣ ಸ್ಟವ್ ಮೇಲೆ ಜೋಡ್ಸೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅಡುಗೆ ಐಟಮ್ಗಳನ್ನ ಪಕ್ಕದಲ್ಲೇ ಎತ್ತಿಡ್ಬೇಕಂತೆ, ಅದು ಭಾರ ಇಟ್ಟಂಗೆ ಆಗ್ತೈತಂತೆ ಏನೋ ಹಂಗೆ ಹೇಳ್ತಾರೆ. ಅದಕ್ಕೆ ನೀಟಾಗಿ ಜೋಡಿಸಿದೆ. ಇಲ್ಲಿ ಎಷ್ಟು ಚೆನ್ನಾಗಿಟ್ಟೈತೋ. ಇದಕ್ಕೆ ಏನು ಮಾಡೋಕೆ ಒಂದು ಹತ್ತು ನಿಮಿಷ ಟೈಮ್ ತಗೊಳ್ತೀನಲ್ಲ, ಹಬ್ಬದಲ್ಲಿ ಕೋಪ ಮಾಡ್ಕೊಬರ್ತಂತ ಸುಮ್ಮನೆ ಆಗ್ತಾ ಇದ್ದೀನಿ. ಹೋಗ್ಲಿ, ಏನು ಅಡುಗೆ ಮಾಡ್ಕೊಡ್ಬೇಕು ಹೇಳಿ ನಿಂಗೆ? Anything special?
ಬಜ್ಜಿ.
ಬಜ್ಜಿ ಮುದ್ದೆ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ಸಾಂಬಾರು ಏನು ಮಾಡಬೇಕು?
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಸಾಂಬಾರು ಏನು ಮಾಡ್ತೀವಿ?
ಸಾಂಬಾರು ಏನು ಮಾಡೋದು?
kadlehuli.
kadlehuli ಬೇಕಾ?
ಹ್ಞೂ
ಓ ಫ್ರೆಂಡ್ಸ್, kadlehuli ತಿನ್ನಲ್ಲ ಶಿವ. kadlehuli ಬೇಕಪ್ಪಯ್ಯ?
ಹ್ಞೂ
ಆ ಅದೊಂದು ರೆಸಿಪಿ ಐತೆ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, kadlehuli ನಾನು ಯಾವತ್ತೂ ಮಾಡಲ್ಲ. ಅದು ನನಗೂ ಇಷ್ಟ ಆಗಲ್ಲ, ಶಿವಾಗೂ ಇಷ್ಟ ಆಗಲ್ಲ, ಅದಕ್ಕೆ ಮಾಡ್ತಾ ಇರಲಿಲ್ಲ. ಸರಿ ಮಾಡಲ ಅದನ್ನೇ?
ಹ್ಞೂ.
ಓಕೆ ಫ್ರೆಂಡ್ಸ್, kadlehuli ರುಬ್ದಿರನೇ ಮಾಡ್ತೀನಿ, ಮತ್ತೆ ಮುದ್ದೆ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಎಂಥ ಸಂಸಾರಸ್ಥ ಹೆಣ್ಣು ಮಗಳು ಅಂದರೆ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ ಅಂತ ಏಳು ಗಂಟೆಗೆ ಎದ್ದುಬಿಟ್ಟು ಹಂಗೆ ಮಲ್ಕೊಬಿಟ್ಟು ಒಂಬತ್ತು ಗಂಟೆಗೆ ಎದ್ದಿದ್ದೀನಿ.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಅದು ಸಹ ಪ್ರಾಬ್ಲಮ್ ಇಲ್ಲ, ಏನೋ ಸುಸ್ತಾಗಿದೆ, ಹೊರಗಡೆ ಓಡಾಡ್ಕೊಬಂದು ನಿದ್ದೆ ಮಾಡಿ ಎದ್ದಿದ್ದೀನಿ ಅಡುಗೆ ಮಾಡೋಕ್ಕೆ. ಮನೆಯಲ್ಲಿ ಆ ತರಕಾರಿ ಇಲ್ಲ ಈ ತರಕಾರಿ ಇಲ್ಲ ಅಂತ ಎಲ್ಲ ತರಕಾರಿ ತರಿಸ್ಕೊಂಡೆ, ಮೇನ್ ಈರುಳ್ಳಿ ಟೊಮೊಟೊ ತರಿಸ್ಕೊಂಡಿಲ್ಲ. ಅದಕ್ಕೆ ಫಿಕ್ಸ್ ಆದೆ ಫ್ರೆಂಡ್ಸ್, ಈಗ ತಾನೇ ಸಂಸಾರಿ ಅಲ್ಲ ಅಂತ ಅಂತ ಅಂದ್ಬಿಟ್ಟು. ಹಿಂಗೆ ಅನ್ನೋದು ನಮ್ಮ ಕಡೆ. ಮನೇಲಿ ಎಲ್ಲ ಐಟಮ್ ಪೂರ್ತಿ ಖಾಲಿ ಆದ್ಮೇಲೆ ಏನಾರ ಅದು ಖಾಲಿ ಆಗ್ಬಿಟ್ಟೈತೆ ಅಂದ್ಬಿಟ್ರೆ ಸಂಸಾರಿನೇ ಅಲ್ಲ ನೀನು ಅಂತಾರೆ. ಅದಕ್ಕೆ ನಂಗೆ ನಾನೇ ಹೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಅದು ಇಲ್ಲ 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 ಅಂತ ಮನೇಲಿ ಹೇಳ್ಬಾರ್ದಲ್ಲ, ಅದಕ್ಕೆ ಅದಕ್ಕೆ ಪರವಾಗಿಲ್ಲ. ಈರುಳ್ಳಿ ಐತೆ, ಹುಣ್ಸೆಹಣ್ಣು ಐತೆ, ಇದಿದ್ರೆ ಸಾಂಬಾರು ಆದಂಗೆ. ಟೊಮೊಟೊ ಹಾಕೋದು ಸ್ವಲ್ಪ ಹುಳಿ ಬರೋಕ್ಕೆ, ಈರುಳ್ಳಿ ಹಾಕೋದು ಹುಳಿ ಸಾರು ಮಾಮೂಲಿ ಇರ್ತದಲ್ಲ ಹಂಗೆ. ಬನ್ನಿ ಫ್ರೆಂಡ್ಸ್ ಮಾಡೋಣ. ಒಂದೊಂದ್ಸಲ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಅಂದ್ರೆ ಮಾಡ್ಬಿಡ್ತೀನಿ, ಟೊಮೊಟೊ ಇಲ್ವಂದ್ರೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆರಾಮಾಗಿ ಮಾಡ್ಬೋದು. ಟೊಮೊಟೊ ಒಂದು ಮ್ಯಾಟ್ರೇ ಅಲ್ಲ. ಕೆಲವು ದೇಶಗಳಲ್ಲಿ ಟೊಮೊಟೊನೇ ಗೊತ್ತಿಲ್ಲ. ಎಷ್ಟು ಹೊಟ್ಟೆ ಉರಿಸ್ತವ್ರೆ ಫ್ರೆಂಡ್ಸ್ ಪಟಾಕಿಗಳು ಹೊಡ್ಕೊಂಡು ಅಂದರೆ. ನಮ್ಮ ಮನೇಲಿ ಇನ್ನೂ ಪಟಾಕಿ ತಂದಿಲ್ಲ.
ಪಟಾಕಿ ಹೊಡೆಯೋದ್ರಿಂದ ದುಡ್ಡು ಹಾಳು, ಟೇಮು ಹಾಳು.
ಹೋದ ವರ್ಷ ಆರಾಮಾಗಿ ನೈಟಿ ಹಾಕೊಂಡು ಪಟಾಕಿ ಹೊಡಿತಿದ್ದೆ. ನೈಟಿ ನೈಟಿ ಫ್ರೆಂಡ್ಸ್, ನೈಟಿ ಅದು. ಇನ್ನು ಪಟಾಕಿ ತಂದಿಲ್ಲ, ಕೇಳ್ತಾ ಇದ್ದೀನಿ, ಉಸಿರೇ ಇಲ್ಲ. ಪಟಾಕಿ ತಂದಿಲ್ಲ ಅಂದ್ರೆ ಅದೊಂದು ದೀಪಾವಳಿನ ಫ್ರೆಂಡ್ಸ್. ಹಿಂಗೆ ಹೋಗ್ತೈತೆ ಫ್ರೆಂಡ್ಸ್ ಲೈಫು. ಅಡುಗೆ ಮಾಡಿ ತಿನ್ಬಿಟ್ಟು ನಿದ್ದೆ ಮಾಡ್ಬೇಕು ಫ್ರೆಂಡ್ಸ್, ನಿದ್ದೆ ಸಾಕಾಗ್ತಾ ಇಲ್ಲ. ಆಗ್ಲೇ ಹೀರೋಯಿನ್ ಥರ ರೆಡಿ ಆಗಿದೆ, ಮಲಗ್ಬಿಟ್ಟು ಎದ್ಬಿಟ್ಟು ಮಾರಿ ಮುತ್ತ ಆಗ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಏನು ಸೌಂಡ್ ಮಾಡ್ತಾವ್ರೆ, ಎಷ್ಟು ಹೊಟ್ಟೆ ಉರಿಸ್ತವ್ರೆ ಅಂತ ಜನ ಸುತ್ತ. ಜ್ಯೂಸ್ ಕುಡಿದ್ರೂ ಸಮಾಧಾನ ಆಗ್ತಿಲ್ಲ, ಅಷ್ಟು ಹೊಟ್ಟೆ ಉರಿಸ್ತವ್ರೆ ಫ್ರೆಂಡ್ಸ್. ಇಲ್ಲಿ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಕೊತ್ತಂಬರಿ, ಕರಿಬೇವು, ಕಡಲೆಕಾಳು ಮತ್ತು ಸಾಂಬಾರು ಪುಡಿ. ಇವಿಷ್ಟಲ್ಲಿ ನಾನು ಹುಳಿ ಸಾರು ಮಾಡ್ತೀನಿ ಫ್ರೆಂಡ್ಸ್. ಒಂದು ಬಾಣಲಿ ಇಟ್ಕೊಂಡು ಕಡಲೆಕಾಳು ಒಂದು ಸ್ವಲ್ಪನೇ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ಬೊಕ್ಸೆಷ್ಟು. ಇಬ್ರಿಗೂ ಇಷ್ಟ ಆಗಲ್ಲ, ಒಂದು ಟೈಮ್ ಕಣ್ಮುಚ್ಕೊಂಡು ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಹುರ್ದಿ ಸೈಡ್ಗೆ ಹಾಕ್ಕೊಂಡೆ. ಅದೇ ಬಾಣಲಿ ಇಟ್ಕೊಂಡೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇದ್ದರೆ ಟೊಮೊಟೊ ಹಾಕೋಬೇಕು ಫ್ರೆಂಡ್ಸ್. ಟೊಮೊಟೊ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರ್ತೈತಿ ಸಾಂಬಾರು ತಿನ್ನೋಕ್ಕೆ. ಅದೇ ಇಲ್ಲ ಅಂದರೆ ಇನ್ನು ಹೇಳಿ ಫ್ರೆಂಡ್ಸ್ ಹೆಂಗೆ ತಿನ್ನೋದು ಅಂತ ಅಂದ್ಬಿಟ್ಟು. ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ನಾವು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬಿಡ್ತೀವಿ. ನಮ್ಗೆ ಇದೇ ಇರಬೇಕು ಅದೇ ಇರಬೇಕಂತ ಏನಿಲ್ಲ, ಗೊಚ್ಕಿ ಉಜ್ಕೊಂಡ್ರು ತಿನ್ಬಿಡ್ತೀವಿ. ಇವಾಗ ಈ ಸಾರು ಮಾಡೋ ಬದಲು ಅದು ಮಾಡಿದ್ರೆ ಅದ್ರ ಬೆಸ್ಟ್ ಆಗ್ತಾಯಿತ್ತು. ಶಿವ ಇಷ್ಟಪಟ್ಟು ಕೇಳ್ತಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗಡ್ಡೆ, ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಹಾಕ್ಕೊಂಡು ಮಿಸ್ಟೇಕ್ ಮಾಡಿದೆ ಅಂತ ಅನ್ನಿಸ್ತು. ಟೊಮೊಟೊ ಹಾಕ್ಕೊಂಡ್ರೆ ಇವೆರಡಕ್ಕೂ ಟೇಸ್ಟ್ ಬರೋದು ಹಂಗಾಗಿ. ಇಲ್ಲ ತೆಂಗಿನಕಾಯಿ ಸ್ವಲ್ಪ ಹುಣಸೆಹಣ್ಣು ರುಬ್ಬಿ ಹಾಕ್ಬಿಟ್ರು ಚೆನ್ನಾಗಿರ್ತೈತೆ. ರುಬ್ಬಿ ಮಾಡಿದೆ ಜಾಸ್ತಿ ಸಾರು ಆಗ್ಬಿಡ್ತೈತೆ ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಳ್ಳೋದು, ಹುಣಸೆ ಹುಳಿ ಬಿಟ್ಕೊಳ್ಳೋದು, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋದು. ಬೇಗ ಆಗ್ಬಿಡ್ತಿದೆ ಈ ಅಡುಗೆ. ಆದರೆ ತಿನ್ನೋಕ್ಕೂ ಮಾತ್ರ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ ನಮಗೆ ಮಾತ್ರ ಫ್ರೆಂಡ್ಸ್. ಕೆಲವ್ರಿಗೆ ಇದು ಫೇವ್ರೆಟ್ ರೆಸಿಪಿ, ಹುಳಿ ಹುಳಿಯಾಗಿ ಚೆನ್ನಾಗಿರ್ತೈತೆ. ಕಡಲೆಕಾಳು ಹಾಕೊಂಡು ಜಾಸ್ತಿ ಹೊತ್ತು ಬೇಯಿಸ್ಕೋಬಾರ್ದು, ನುಣ್ಣಗಾಗ್ಬಿಟ್ರು ಚೆನ್ನಾಗಿರಲ್ಲ ಬೆಂದೋಗ್ಬಿಟ್ರೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ಟವ್ ಆಫ್ ಮಾಡ್ಕೊಂಡೆ. ಇದಕ್ಕೆ ಮುದ್ದೆ ಮಾಡ್ಕೊಂಡೆ ಬಿಸಿ ಬಿಸಿ. ಬಿಸಿ ಮುದ್ದೆ ಇರಬೇಕಾದ್ರೆ ಸಾಂಬಾರು ಚೆನ್ನಾಗಿಲ್ಲ ಅಂದ್ರೂ ತಿನ್ಬಿಡ್ಬೋದು ಫ್ರೆಂಡ್ಸ್. ಮುದ್ದೆ ಒಂದು ಸ್ವಲ್ಪ ತಣ್ಣಗಾಯ್ತು ಅಂದರೆ ಸಾಂಬಾರು ಚೆನ್ನಾಗಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಇಲ್ಲ ಇದ್ರ ಜೊತೆಗೆ ನೆಂಚ್ಕೊಳ್ಳೋಕೆ ಏನಾದರೂ ಇರಬೇಕು. ಮಾಡಿದ ತಕ್ಷಣ ಫಸ್ಟು ಶಿವಾಗ ಕೊಟ್ಟೆ, ಶಿವನೇ ತಿನ್ಲಿ ಅಂದ್ಬಿಟ್ಟು.
ರೆಡಿ ಫ್ರೆಂಡ್ಸ್, ಇವರಂತೂ ಒಂದು ಕೋಟಿ ಕೊಟ್ಟರು ಇದ್ರ ಜೊತೆಗೆ ತಿನ್ನಲ್ಲ.
ರಾಮು ಅಂತ ತಿನ್ನೋ ಪರಿಸ್ಥಿತಿಲಿಲ್ಲ. ಅವನು ಒಂದು ಕೋಟ್ರಿ ಕೊಟ್ರು ಇದನ್ನು ಮಾತ್ರ ತಿನ್ನಲ್ಲ.
ರೆಡಿ ಟು ಈಟ್.
ಚಿಕನ್ ಮಟನೇ ಇರಬೇಕು, ಮೊಟ್ಟೆನೇ ಇರಬೇಕು ಅವನಿಗೆ.
ದಿನ ಇದೇ ಸಿಚುವೇಶನ್ ಫ್ರೆಂಡ್ಸ್, ಡಮಾಲ್ ಡುಮಿಲ್. ನನ್ನ ವಾಯ್ಸ್ ಹಾ ಬಿದ್ದೋಯ್ತು, ಪಟಾಕಿ ಸೌಂಡು. ಫ್ರೆಂಡ್ಸ್ ಟೊಮೊಟೊ ಹಾಕಿ ಮಾಡಿದ್ರೆ ಒಂದ್ ಸ್ವಲ್ಪ ಟೇಸ್ಟ್ ಬರ್ತಿದೆ. ಇದೊಂದ್ ಸ್ವಲ್ಪ ತಿನ್ಬೋದು ಅಷ್ಟೇ. ತುಂಬಾ ಸಲ ಮಾಡ್ಕೊಂಡು ತಿಂದಿದೀವಲ್ಲ, ಹಂಗಾಗಿ ನಾವು ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಈ ಸಾಂಬಾರ್ ದೊಡ್ಡ ಸ್ಟೋರಿನೇ ಐತೆ ಫ್ರೆಂಡ್ಸ್. ನಮ್ಮ ಮನೇಲಿ ಏನಾದ್ರು ಈ ಸಾರ್ ಮಾಡ್ಬಿಟ್ರೆ ಅವತ್ ನಮ್ಗೆಲ್ಲ ಹೊಟ್ಟೆನೇ ಹಸಿತಾ ಇರ್ಲಿಲ್ಲ, ಇಷ್ಟ ಆಗ್ತಾ ಇರ್ಲಿಲ್ಲ ಈ ಸಾರ್ ನಮ್ಗೆ. ಮನೇಲಿ ಬೈಯೋರು ಮಾಡಕ್ಕೆ ತಿನ್ನಕ್ಕಾಗಲ್ಲ ಹಂಗೆ ಅಂತ. ಆಮೇಲೆ ಇದ್ರ ಜೊತೆಗೆ ಮೊಟ್ಟೆ ಫ್ರೈಯೋ, ಬೋಂಡನೋ, ಕಬಾಬೋ ಇದ್ರೆ ತಿನ್ಬಿಡ್ತಾ ಇದ್ವಿ. ಬರೀ ಇದೇ ಸಾರ್ ಕೊಟ್ರೆ ತಿಂತಾ ಇರ್ಲಿಲ್ಲ. ಕಾಮಿಡಿ ಏನಂದ್ರೆ ನಮ್ಮ ಅಪ್ಪ ಅಮ್ಮನೂ ತಿಂತಾ ಇರ್ಲಿಲ್ಲ, ನಮ್ಗೆ ಬಾಯಿಗೆ ಬಂದಂಗ್ ಬೈಯೋರು, ತಿನ್ನಕ್ಕಾಗಲ್ಲ ಕತ್ತೆಗಳು ಹಂಗೆ ಹಿಂಗೆ ಅಂತ. ಅದೇ ನೆನ್ಸ್ಕೊಂಡ್ರೆ ಕಾಮಿಡಿ ಅನಿಸ್ತೈತೆ. ಅವ್ರು ತಿನ್ನಲ್ಲ, ನಾವು ಬರೋ ತಿನ್ಬೇಕಂತೆ. ಅದು ಕಡಲೆಕಾಳು ಹುಳಿ ಸ್ಪೆಷಲ್ ಫ್ರೆಂಡ್ಸ್.
ಫ್ರೆಂಡ್ಸ್, ಪಟಾಕಿ ಹೊಡೆಯೋದು ನಿಲ್ಲಿಸ್ತಾರೆ ವಿಶ್ ಮಾಡೋಣ ಅಂದ್ರೆ ಹಾ ರಾತ್ರಿ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿನೇ ಆಗ್ತೈತೆ. ಅದೆಷ್ಟು ತಂದಿದಾರೋ ಏನೋ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಈ ತರ ಹೊಟ್ಟೆ ಉರ್ಸೋರು ಜಾಸ್ತಿ ಜನ ಇರ್ತಾರೆ. ನಾವು ಇಂಥ ಟೈಮಲ್ಲಿ ಮನ್ಸು ಗಟ್ಟಿ ಮಾಡ್ಕೋಬೇಕು. ಮನ್ಸು ಗಟ್ಟಿ ಮಾಡ್ಕೊಳ್ಳೋ ಟೈಮ್ಗೆ ಶಿವ ನಿದ್ದೆ ಮಾಡ್ಬಿಡ್ತು. ನಾನೇ ವಿಶ್ ಮಾಡ್ತೀನಿ friends. Anu happy birthday, Suman happy birthday, ನಿಮ್ ಕಷ್ಟಗಳೆಲ್ಲ ಆದಷ್ಟು ಬೇಗ ದೂರ ಆಗ್ಲಿ. Aishwarya happy birthday, Suraksha hi, Shreyan happy birthday, ಅಶೋಕಣ್ಣ ಹತ್ತೊಂಬತ್ತು ತಾರೀಕು ಹ್ಯಾಪಿ ಬರ್ತ್ಡೇ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Deepavali ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.